ವಿಚಿತ್ರ ವಿಚಿತ್ರವಾದ ಜನಗಳಿರ್ತಾರೆ. ನನ್ನ ತಾಯಿ ಸತ್ತಾಗ ಏನೋ ಸಂತಾಪ ಹೇಳಕ್ಕೆ ಅಂತ ಒಬ್ಬ ಮಹಾನ್ ವ್ಯಕ್ತಿ, ಶ್ವೇತವರ್ಣೀಯ, ಅಂದ್ರೆ ಬಿಳಿ ಪ್ಯಾಂಟು ಬಿಳಿ ಶರ್ಟ್ ಹಾಕೊಂಡಿರ್ತಾರಲ್ಲ ಅವರು, ಅಂತ ಪುಣ್ಯಾತ್ಮ ಬಂದ. ನನಗೆ ಪರಿಚಯ ಇಲ್ಲ, ಏನೋ ಹೇಳ್ಕೊಂಡ ನಾನು ಇಂಥವನು ಅಂತವನು ಅಂತ. ಇರ್ಬೋದು, ದೊಡ್ಡ ವ್ಯಕ್ತಿ ಇರ್ಬೋದು, ಆದ್ರೆ ದೊಡ್ಡತನ ಇರಬೇಕು ದೊಡ್ಡ ವ್ಯಕ್ತಿಗೆ. ಫೋನ್ ಮಾಡ್ಬಿಟ್ಟು, ಏನಪ್ಪ ಎಲ್ಲಿ ಸರ್ ನೀವು ಎಲ್ಲಿ ಅಂತ್ಯಕ್ರಿಯೆ ಮಾಡೋದು ಅಂತ ಕೇಳಿದೆ. ನಾನು ಹರಿಶ್ಚಂದ್ರ ಘಾಟ್. ಸರ್ ನಾನು ಎಲ್ಲ ವ್ಯವಸ್ಥೆ ಮಾಡ್ತೀನಿ, ನೀವು ಏನು ವರಿ ಮಾಡ್ಕೋಬೇಡಿ ಅಂತ ಹೇಳಿ ಯಾರಿಗೋ ಫೋನ್ ಮಾಡ್ಬಿಟ್ಟು ಟಿಕ್ ಟಾಕ್ ಅಂತ ಹೇಳಿ ಈ ಥರ ಸೌದೆ ಆ ಥರ ಗಂಧದ ಮರ ಇದೆಲ್ಲ ಹಾಕ್ಬೇಕಪ್ಪ ಫುಲ್ ಇದು ನಮ್ಮ ಚಾಮಯ್ಯ ಮೇಷ್ಟ್ರ ತಾಯಿ ಅಂದ. ಆಮೇಲೆ ಚಾಮಯ್ಯ ಮೇಷ್ಟ್ರ ತಾಯಿನ ಅಂದ, ಅಲ್ಲಲ್ಲ ಅವರ ಹೆಂಡತಿ ಅಂತೆಲ್ಲ ಹೇಳಿ ಮಾಡಿ ಕೊನೆಗೆ ಫೋನಲ್ಲಿ ಮಾತಾಡ್ದೆ. ಸರ್ ನಿಮ್ಗೆ ಏನಾದ್ರು ಸಹಾಯ ಬೇಕಾದ್ರೆ ಮಾಡ್ತೀನಿ ಹಾಗೆ ಹೀಗೆ ಅಂತ ಜೇಬಳ ಕೈ ಹಾಕ್ತಾ ಏನು ಬೇಡಪ್ಪ ಅಂತನೂ ಹೇಳಿದೆ. ಸರಿ ಇಲ್ಲ ಸರ್ ನಮ್ಮ ಇದು ಒಂದು ಸಣ್ಣ ಇದು ಹೆಲ್ಪು ಹಾಗೆ ಹೀಗೆ ಅಂತ. ಇಲ್ಲ ನಾನು ಹಂಗೆ ಅದೆಲ್ಲ ಬೇಡ ಅಂತ ಹೇಳಿದೆ. ತದನಂತರ ನಾವು ಸ್ಮಶಾನಕ್ಕೆ ಹೋದ್ಮೇಲೆ ಅವನ ಕಡೆಯವರು ಯಾರೂ ಇರಲಿಲ್ಲ, ಒಂದಿಷ್ಟಾಗಲ್ಲ ಗಂಧದ ಚಕ್ಕೆನೂ ಇರಲಿಲ್ಲ ಅಲ್ಲಿ, ಎಲ್ಲ ನಮ್ಮ ಕಡೆಯವರೇ ಮಾಡಿದ್ರು. ಈ ಥರ ಡೋಂಗಿಗಳು ಸುಮ್ಮನೆ ಪ್ರಚಾರ ತಗೊಳ್ಳೋದು, ಮೈಲೇಜ್ ತಗೊಳ್ಳೋದು ಅಂತಲ್ಲ, ಆ ಥರದವರೆಲ್ಲ ಇರ್ತಾರೆ.